ಎಲ್ಲರಿಗೂ ನಮಸ್ಕಾರ, Dwithi vlogs ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ರೀ ಶೇಂಗಾ ಹೋಳಿಗೆ ಹೆಂಗೆ ಮಾಡೋದಂತೇಳಿ ತೋರ್ಸತ್ತೇನೆ ರೀ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬ್ಯಾಡ್ರಿ. ಎಲ್ಲರಿಗೂ ಇಷ್ಟ ಆಗುವಂಥ ಶೇಂಗಾ ಹೋಳಿಗೆ, ಆದರೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಆದರೆ ನಾನು ಸರಳವಾಗಿ ಸುಲಭವಾಗಿ ಹೆಂಗೆ ಮಾಡೋದಂತೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳತ್ತೇನೆ ರೀ, ಪೂರ್ತಿಯಾಗಿ ನೋಡಿರಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹಿಟ್ಟನ್ನು ಚಾಣಿಸ್ಕೊಂಡು ಹೋಳ್ಗೆ ಹಿಟ್ಟನ್ನು ತೊಗೊಂಡನ್ರಿ. ಅದನ್ನು ಚಾಣಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳತ್ತೇನೆ ರೀ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತವೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳತ್ತೇನೆ ರೀ. ಉಪ್ಪನ್ನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸಾಕು. ನಾವು ಇದನ್ನು ಚಪಾತಿ ಮತ್ತು ಹೋಳಿಗೆ ಮಾಡೋಕ್ಕೆ ಹಿಟ್ಟು ನಾದ್ತೀವಲ್ರಿ, ಅದಕ್ಕೆ ಅದೇ ಸಹ ಅಳತೆಯಲ್ಲಿ ನಾದ್ಕೋಬೇಕು. ಹೋಳಿಗೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಪೂರ್ತಿ ಗಟ್ಟಿಯಾಗಿಯೂ ಇರಬಾರ್ದು, ಪೂರ್ತಿ ತೆಳುವಾಗಿಯೂ ಇರಬಾರ್ದು, ಒಂದೇ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ಕಲಿಸ್ಕೊತಾ ಇದ್ದಾನೆ ರೀ. ಒಮ್ಮೆಲೆ ನೀರನ್ನು ಹಾಕ್ಕೊಂಡ ಕಲಿಸ್ಕೊಳಕ್ಕೆ ಹೋಗಬೇಡ್ರಿ. ಇವಾಗ ಹಿಟ್ಟು ನಾದ್ಕೊಂಡೇನು ಈ ಹದಕ್ಕೆ ಇರಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ, ಎಣ್ಣೆ ಮೇಲ್ಗಡೆ ಹಚ್ಚೋದ್ರಿಂದ ಹಿಟ್ಟು ಬೇಗನೆ ನೆನೆದು ಮೃದುವಾಗಿ ಬರುತ್ತೆ ರೀ. ಅದಕ್ಕಾಗಿ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಎಲ್ಲವನ್ನು ಮತ್ತೊಮ್ಮೆ ಕರೆಕ್ಟಾಗಿ ಹದ ಮಾಡ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಒಂದು 15ರಿಂದ 20 ಅಷ್ಟು ನೆನೆದರೆ ಸಾಕ್ರಿ. ಜಾಸ್ತಿ ಎಣ್ಣೆ ನೆನೆಯೋದಕ್ಕೇನು ಬೇಕಾಗೋದಿಲ್ಲ, ಯಾಕಂದರೆ ನಾವು ಹಿಟ್ಟು ನಾದುವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿರ್ತೀವಲ್ರಿ, ಅದಕ್ಕಾಗಿ ಕರೆಕ್ಟಾಗಿ ಎಲ್ಲದಕ್ಕೂ ಮೇಲೆ ಎಣ್ಣೆನ ಅಪ್ಲೈ ಮಾಡಿದರೆ ಸಾಕ್ರಿ. ಅಪ್ಲೈ ಮಾಡಿದರೆ ಬೇಗನೆ ನೆನೆದ ಬರ್ತೈತಿ. ಇವಾಗ ಸ್ವಲ್ಪ ಪ್ಲೇಟ್ ಮುಚ್ಚಿ ಇಟ್ಕೊಳತ್ತೇನೆ ರೀ. ಅಷ್ಟರಲ್ಲಿ ನಾನು ಶೇಂಗಾನ ಹುರಿದು ಸಣ್ಣ ಉರಿಯೊಳಗೆ ಒಂದು 5ರಿಂದ 10 ನಿಮಿಷದಷ್ಟು ಹುರಿಬೇಕ್ರಿ. ಈ ತೆರನಾಗಿ ಸಿಪ್ಪೆ ಎಲ್ಲ ತಕ್ಕೋಬೇಕ್ರಿ. ಹುರಿದು ಇಟ್ಕೊಂಡಿದ್ನಿ, ಪೂರ್ತಿ ಆರಿದ ಮೇಲೆ ಆ ಸಿಪ್ಪೆ ಎಲ್ಲ ಉಸ್ತಾವ್ರಿ. ಸಿಪ್ಪೆ ಎಲ್ಲ ತಕ್ಕೊಂಡ್ಮೇಲೆ ಅರ್ಧ ಬಟ್ಟಲಷ್ಟು ನಾನು ಪುಟಾಣಿನ ತೊಗೊಳತ್ತೇನೆ ರೀ. ಪುಟಾಣಿ ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರ್ತಾವ್ರಿ. ಹಂಗೆ ಒಂದು ಬಟ್ಲಷ್ಟು ಶೇಂಗಾ ಕಾಳನ್ನು ಪೌಡ್ರ್ ಪುಡಿ ಮಾಡಿ, ಅಂದರೆ ಒಂದರಲ್ಲಿ ಎರಡು ಮಾಡಿ ಹಾಕ್ಕೊಂಡಿದ್ದೆ. ಹಾಗೆ ಬೆಲ್ಲನ 1.5 ಕಪ್ನಷ್ಟು ಬೆಲ್ಲನ ಹಾಕ್ಕೊಂಡ್ರಿ. ಹಂಗೆ ಮತ್ತು ಏಲಕ್ಕಿ ಮತ್ತು 2 ಏಲಕ್ಕಿ 2 ಲವಂಗನ ಹಾಕ್ಕೊಂಡ್ರಿ. ಇವಾಗ ನುಣ್ಣಗೆ ರುಬ್ಬಿಕೊಂಡು ಬನ್ನಿರಿ. ತರಿ ತರಿಯಾಗಿ ರುಬ್ಬೋಕೆ ಹೋಗ್ಬೇಡ್ರಿ. ನುಣ್ಣಗೆ ರುಬ್ಬಿದಂದ್ರೆ ತುಂಬ ಸಾಫ್ಟಾಗಿ ಬರ್ತೈತಿ ನೋಡಿರಿ. ಈ ಹದಕ್ಕೆ ಕರೆಕ್ಟಾಗಿ ಹದ ಬಂದಿದೆ, ಅಂದರೆ ಬೆಲ್ಲ ಎಲ್ಲವೂ ಕರೆಕ್ಟಾಗಿದೆ. ಇವಾಗ ಒಂದು ಬಟ್ಲಲ್ಲಿ ಅಂದರೆ ಒಂದು ಪ್ಲೇಟಲ್ಲಿ ತಕ್ಕೊಳತ್ತೀನಿ ರೀ. ತಕ್ಕೊಂಡು ಅದನ್ನು ಸ್ವಲ್ಪನ ಕೈಗೆ ನೀರನ್ನು ಹಚ್ಕೊಂಡು ನಾದ್ಕೋಬೇಕ್ರಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಅದನ್ನೆಲ್ಲ ಕೂಡಿ ಒಂದು ಮುದ್ದೆನ ಮಾಡ್ಕೋತೇನೆ ರೀ. ತುಂಬ ಈಸಿಯಾಗಿ ಮಾಡ್ಕೋಬೋದು ರೀ, ಅಷ್ಟೇ ಸಾಫ್ಟಾಗಿಯೂ ಬರ್ತಾವ್ರಿ. ಈ ತೆರನಾಗಿ ಟ್ರೈ ಮಾಡಿರಿ. ಪುಟಾಣಿ ಹಾಕೋದ್ರಿಂದ ಹೋಳಿಗೆ ತುಂಬ ಸಾಫ್ಟಾಗಿ ಬರ್ತಾವ್ರಿ. ಹೋಳಿಗೆ ಮಾಡೋಕ್ಕೆ ಬರದೇ ಇರೋರು ಸಹಿತ ಈಸಿಯಾಗಿ ಮಾಡ್ಕೋಬೋದು, ಅಷ್ಟು ಸುಲಭವಾದ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ ರೀ. ಸ್ವಲ್ಪ ನೀರನ್ನು ಹಾಕೋಬೇಕ್ರಿ. ಭಾಳ ನೀರನ್ನು ಹಾಕೊಂಡ್ರೆ ಪೂರ್ತಿ ತೆಳುವಾಗಿ ಬಿಡ್ತೈತಿ. ಬೆಲ್ಲ ಕರಗೋಕೆ ಸ್ಟಾರ್ಟ್ ಆಗಿ ಪೂರ್ತಿ ಮೆದು ಆಗುತ್ತೆ ರೀ, ಹೋಳಿಗೆ ಮಾಡೋಕೆ ಬರಂಗಿಲ್ಲ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂತ ಈಗ ನಾ ಕಲಿಸ್ಕೊಳತ್ತೀನಲ್ರಿ, ಈ ತೆರನಾಗಿ ಕಲಿಸ್ಕೋಬೇಕ್ರಿ.
ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡ್ರಿ, ಕೈಗೆಲ್ಲ ಅಂಟೋಕೆ ಸ್ಟಾರ್ಟ್ ಆಗ್ತೈತಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಮುದ್ದೆ ಹಂಗೆ ಮಾಡ್ಕೋರಿ. ನಿಮಗೆ ಇನ್ನೊಂದು ಟಿಪ್ಸ್ ಅಂದರೆ, ಒಂದು ವೇಳೆ ತೆಳುವಾಯಿತು ಅಂತ ಅಂದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸಹಿತ ಯೂಸ್ ಮಾಡ್ಕೋಬೋದು, ಹುರಿದು ಅದರಲ್ಲಿ ಹಾಕೋಬೋದು. ಇಲ್ಲ ಪುಟಾಣಿ ಹಣ್ಣು ಸಹಿತ ಪೂರ್ತಿ ಮೆದುವಾಗಿ ಅಂದರೆ ಪೂರ್ತಿ ಹಿಟ್ಟು ಥರ ಮಾಡ್ಕೊಂಡು ಹಾಕೋಬೋದು. ಇವಾಗ ನೋಡಿರಿ ಕರೆಕ್ಟಾಗಿ ಬರ್ತಾಯಿದೆ. ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋತೀನಿ. ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಅಂಟೋದಿಲ್ಲ. ನೋಡಿ ಇವಾಗ ಕರೆಕ್ಟಾಗಿ ಬಂದಿದೆ. ಇವಾಗ ಉಳ್ಳೆಯನ್ನು ಮಾಡ್ಕೊಂಡು ತೋರಿಸ್ತೀನಿ ರೀ. ಮೊದಲಿಗೆ ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಒಳಗಡೆ ಇರುವ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಹಿಟ್ಟು ಸಹಿತ ನೆನೆದಿತ್ತು, ಅದನ್ನು ಒಂದು ಹದಕ್ಕೆ ತೊಗೊಂಬನ್ರಿ. ನೋಡಿರಿ ಹಿಟ್ಟು ಕರೆಕ್ಟಾಗಿ ನೆನೆದು ಬಂದೈತ್ರಿ. ಇವಾಗ ಮೊದಲಿಗೆ ನಾನು ಏನದ ಶೇಂಗಾ ಪೌಡ್ರಲ್ಲೇ ಮಾಡ್ಕೊಂಡು ಇಟ್ಕೊಂಡಿನಲ್ರಿ, ನಮ್ಗೆ ಉಳ್ಳಿ ಎಷ್ಟು ಸೈಜಿಗೆ ಬೇಕಲ್ಲ ಅಷ್ಟು ಸೈಜಿಗೆ ಮಾಡಿಟ್ಕೊಳತ್ತೀನಿ ರೀ. ಈ ತೆರನಾಗಿ ಮಾಡಿಟ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ ರೀ. ಅದಕ್ಕಾಗಿ ಈ ತೆರನಾಗಿ ಮಾಡಿಟ್ಕೊಂಡು ಉಳ್ಳಿನ ತುಂಬ್ಕೊಳತ್ತೀನಿ ರೀ. ಎಲ್ಲವೂ ಒಂದೇ ಹದಕ್ಕೆ ಹೋಳಿಗೆ ರೆಡಿ ಆಗುತ್ತವೆ. ನಾವು ಒಮ್ಮೆಲೆ ಮಾಡ್ಕೊಳಕ್ಕೆ ಹೋದರೆ ಒಂದೇ ಹದದಲ್ಲಿ ಹೋಳಿಗೆ ಬರಲ್ಲ, ಚಿಕ್ಕದು ದೊಡ್ಡದು ಆಗ್ತಾವ್ರಿ. ಅದಕ್ಕಾಗಿ ಈ ತೆರನಾಗಿ ಎಲ್ಲನೂ ಒಮ್ಮೆನ ಮಾಡ್ಕೊಳತ್ತೇನೆ ರೀ. ಇವಾಗ ಕಣಕನ ತೊಗೊಂಡು ಉಳ್ಳೆನ ರೆಡಿ ಮಾಡ್ಕೋತಾ ಇದ್ದೀನಿ ರೀ. ನಿಮಗೆ ಮೊದಲಿಗೆ ನಿಮ್ಮ ಹೋಳಿಗೆ ಯಾವ ಸೈಜಿಗೆ ಬೇಕು ಅಂತ ಮೊದಲೇ ನೋಡ್ಕೊಂಡು ಆ ಸೈಜಲ್ಲಿ ಉಳ್ಳೆಗಳನ್ನು ರೆಡಿ ಮಾಡ್ಕೋಬೇಕು. ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ವ, ಈ ಥರನಾಗಿ ಉಳ್ಳೆನ ತುಂಬ್ಕೋಬೇಕ್ರಿ. ಎಲ್ಲನೂ ಇದೇ ಥರನಾಗಿ ತುಂಬ್ಕೋತಾ ಇದ್ದೀನಿ. ನಾನು ಹೋಳಿಗೆ ಮಾಡುವ ಪ್ರತಿಯೊಂದು ವಿಡಿಯೋದಲ್ಲಿ ಉಳ್ಳೆಗಳನ್ನು ಯಾವ ಥರನಾಗಿ ತುಂಬೋದಂತ ತೋರಿಸಿದ್ದೀನಿ. ಬೇಕಾದರೆ ಒಂದು ಸಾರಿ ಚೆಕ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತಾವ್ರಿ, ನೋಡೋಕೆ ಈಸಿ ಆಗ್ತೈತ್ರಿ. ಇವಾಗ ನಾನು ಈ ತೆರನಾದಂಥ ಪ್ಲಾಸ್ಟಿಕ್ ಕವರ್ ಮೇಲೆ ಲಟ್ಟಿಸ್ಕೊಳತ್ತೀನಿ ರೀ. ಈ ತೆರನಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ತುಂಬ ಬೇಗನೆ ಆಗುತ್ತೆ, ಕೈ ಹಿಟ್ಟು ಅಂಟೋದಿಲ್ಲ. ನೀವು ಎಣ್ಣೆ ಕವರ್ ಇದ್ರೂ ನಡೆಯುತ್ತೆ ರೀ. ನಾವು ಎಣ್ಣೆ ಪ್ಯಾಕೆಟ್ ತರಿಸಲ್ಲ, ಅದಕ್ಕೋಸ್ಕರ ಸಾರಿ ಪ್ಯಾಕ್ ಮಾಡಿ ಬಂದಿರ್ತಾವಲ್ಲ ರೀ, ಅದೇ ಪ್ಲಾಸ್ಟಿಕ್ನ ಯೂಸ್ ಮಾಡಿ ಈ ತೆರನಾಗಿ ಲಟ್ಟಿಸ್ಕೊತಾ ಇದ್ದೇನೆ ರೀ. ನೋಡಿರಿ ಎಷ್ಟು ಕರೆಕ್ಟಾಗಿ ಬಂದಿದ್ದಾವಂತ. ಈಗ ಹಂಚು ಕಾದಿತ್ತು, ಹಂಚ ಮೇಲೆ ಹಾಕೋತಾ ಇದ್ದೀನಿ ರೀ. ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಶೇಂಗಾ ಹೋಳಿಗೆ ಅಂದರೆ ಎಲ್ಲರಿಗೂ ಇಷ್ಟ ರೀ. ನೀವು ಬೇಕಿದ್ದರೆ ಬೇಯಿಸ್ಕೋವಾಗ ತುಪ್ಪ ಸಹಿತ ಹಚ್ಚಿ ಬೇಯಿಸ್ಕೋಬೋದು. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ ರೀ. ಲೋ ಫ್ಲೇಮಲ್ಲಿನೇ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ.
ನನಗಂತೂ ಶೇಂಗಾ ಹೋಳಿಗೆ ಅಂದ್ರೆ ತುಂಬ ಇಷ್ಟ ರೀ. ನಿಮಗೂ ಶೇಂಗಾ ಹೋಳಿಗೆ ಅಂದರೆ ಇಷ್ಟ ಅಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇವಾಗ ಒಂದು ಸೈಡು ಬೆಂದಿತ್ತು, ಅದಕ್ಕೋಸ್ಕರ ಟರ್ನ್ ಮಾಡಿದೆ. ಎರಡೂ ಕಡೆ ಸಣ್ಣ ಉರಿಯಲ್ಲಿ ಚೆಂದಾಗಿ ಬೇಯಿಸ್ಕೊಂಡ್ರೆ ಹೋಳಿಗೆ ತುಂಬ ದಿವಸ ಇರುತ್ತೆ ರೀ. ನಾವು ಕರೆಕ್ಟಾಗಿ ಬೇಯಿಸ್ಕೊಳ್ಳಿಲ್ಲ ಅಂದರೆ ಹೋಳಿಗೆ ಬೇಗನೆ ಹಾಳಾಗುತ್ತೆ. ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನಿಮಗೆ ಹೋಳಿಗೆ ತುಂಬ ದಿನ ಇರಬೇಕಂದ್ರೆ ನಾವಿಲ್ಲಿ ಎಣ್ಣೆ ಯೂಸ್ ಮಾಡ್ತೀವಲ್ವ ಲಟ್ಟಿಸುವಾಗ, ಹಿಟ್ಟು ಯೂಸ್ ಮಾಡಿದರೆ ತುಂಬ ದಿನ ಉಳಿಯುತ್ತೆ. ಹಾಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತವೆ, ಬೇಗನೆ ಹರಿಯುತ್ತೆ, ಕಟ್ಟಾಗುತ್ತೆ. ಎಣ್ಣೆ ಹಚ್ಚೋದ್ರಿಂದ ಸ್ವಲ್ಪ ಜಿಗಿ ಜಿಗಿಟಾಗಿ ಬರುತ್ತೆ. ನೀವು ಎಣ್ಣೆ ಹಚ್ಚೋದಕ್ಕಿಂತ ಹಿಟ್ಟು ಹಚ್ಚಿ ಮಾಡಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇನ್ನೊಂದು ಅದೇ ತೆರನಾಗಿ ನಾನು ಪ್ಲಾಸ್ಟಿಕ್ ಕವರ್ ಮೇಲೇ ಲಟ್ಟಿಸ್ಕೊಳ್ತಾ ಇದ್ದೀನಿ ರೀ. ನೀವು ಬೇಕಿದ್ರೆ ಎಣ್ಣೆ ಶೀಟ್ ಇರುತ್ತಲ್ವ, ಅದನ್ನು ತೊಗೋಬೋದು, ಇಲ್ಲ ಬಟರ್ ಪೇಪರು ಯೂಸ್ ಮಾಡ್ಬೋದು, ಇಲ್ಲ ಬಾಳೆ ಎಲೆ ಮೇಲೂ ಲಟ್ಟಿಸ್ಕೋಬೋದು. ನಿಮ್ಗೆ ಯಾವುದು ಕಂಫರ್ಟ್ ಅನ್ನಿಸ್ತೈತಲ್ರಿ ಅದ್ರ ಮ್ಯಾಗ ಲಟ್ಟಿಸ್ಕೋರಿ. ತುಂಬ ಈಸಿಯಾಗಿ ಕಡಿಮೆ ಟೈಮ್ನಲ್ಲಿ ಮಾಡ್ಕೋಬೋದು. ಇವಾಗ ಇದನ್ನು ಸಹಿತ ಸೇಮ್ ಅದೇ ತೆರನಾಗಿ ಬೇಯಿಸ್ಕೊಂಡ್ರೆ ನಮಗೆ ಹೋಳಿಗೆ ರೆಡಿ ಆಯಿತು. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ಹೋಳಿಗೆ ಮಾಡೇ ಮಾಡ್ತಿರ್ತೀರ. ಈ ತೆರನಾಗಿ ಪುಟಾಣಿ ಹಾಕಿ ಒಂದು ಸಾರಿ ಟ್ರೈ ಮಾಡಿ ಹೆಂಗೆ ಬರ್ತಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಮನೆಯಲ್ಲಿ ಏನೇನು ಐಟಮ್ಸ್ನ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾವ ತೆರನಾಗಿ ಆಚರಣೆ ಮಾಡ್ತೀರಾ ಅಂತಲೂ ತಿಳಿಸಿ. ನಾವು ಹೊಳೆ ಸ್ನಾನಕ್ಕೆ ಹೋಗಿ ಸಂಕ್ರಮಣ ಹಬ್ಬನ ಆಚರಿಸ್ತೀವಿ. ಹಾಗೆ ನೀವು ಯಾವ ತೆರನಾಗಿ ಮನೆಯಲ್ಲೇ ಹಬ್ಬನ ಆಚರಿಸ್ತೀರಾ ಅಥವಾ ಹೊರಗಡೆ ಹೋಗಿ ಆಚರಿಸ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇವಾಗ ನಮಗೆ ಎಲ್ಲ ಹೋಳಿಗೆ ರೆಡಿ ಆಯಿತು. ನೋಡಿ ಯಾವ ತೆರನಾಗಿ ಕಾಣಿಸ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅನ್ನದಾತೋ ಸುಖೀ ಭವ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.